Coronary artery disease ಅಂದ್ರೆ, ಕೊರೋನರಿ ಆರ್ಟರಿ ಅಂದ್ರೆ ಏನು ಅಂತ ಫಸ್ಟ್ ತಿಳ್ಕೊಬೇಕು. Coronary artery disease ಹೇಳೋದಕ್ಕೆ ಮುಂಚೆ, ಕೊರೋನರಿ ಆರ್ಟರಿ ಅಂದ್ರೆ ಒಂದು ರಕ್ತನಾಳ, ಹಾರ್ಟಿಗೆ ಸಪ್ಲೈ ಮಾಡುವಂತ ರಕ್ತನಾಳಕ್ಕೆ ಕೊರೋನರಿ ಆರ್ಟರಿ ಅಂತ ಕರಿತೀವಿ. ಈ ರಕ್ತನಾಳ ಅಯೋಟಾದಿಂದ ಬರುವಂತ ರಕ್ತನಾಳ, ಅಯೋಟ ಇಡೀ ದೇಹಕ್ಕೆ ಸಪ್ಲೈ ಮಾಡುವಂತ ರಕ್ತನಾಳ. ಅದ್ರ ಫಸ್ಟ್ ಬರುವಂತ ಬ್ರಾಂಚೇ ಕೊರೋನರಿ ಆರ್ಟರಿ. ಮೇನ್ಲಿ ಹಾರ್ಟಿಗೆ ಮೂರು ಕೊರೋನರಿ ಆರ್ಟರಿಗಳಿರುತ್ತೆ, ಕೆಲವೊಬ್ಬರಿಗೆ ನಾಲ್ಕಿರುತ್ತೆ, ಯೂಶಲಿ ಮೂರು ಇರುತ್ತೆ. ಈ ಹಾರ್ಟಿಗೆ ರಕ್ತವನ್ನು ಸಂಚಲನ ಮಾಡುವಂತ ರಕ್ತನಾಳಕ್ಕೆ ಕೊರೋನರಿ ಆರ್ಟರಿ ಅಂತ ಕರಿತೀವಿ. ಅದಕ್ಕೆ left anterior descending artery, left circumflex artery and right coronary artery ಅಂತ ಮೂರು ಮೇಜರ್ ರಕ್ತನಾಳಗಳು. ಲೆಫ್ಟ್ ಸೈಡ್ ಎರಡು ಇರುತ್ತೆ. ಲೆಫ್ಟ್ ಮೈನ್ ಕೊರೋನರಿ ಆರ್ಟರಿ ಅಂತ ಬಂದು ಅದು left anterior descending artery and left circumflex artery ಅಂತ ಎರಡು ಡಿವೈಡ್ ಆಗುತ್ತೆ. ಮತ್ತೆ ರೈಟ್ ಸೈಡ್ ಒಂದು ಕೊರೋನರಿ ಆರ್ಟರಿ ಇರುತ್ತೆ. ಈ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ಕುತ್ಕೊಂಡು ಬ್ಲಾಕೇಜ್ ಏನಾಗುತ್ತೆ, ಅದಕ್ಕೆ ಕೊರೋನರಿ ಆರ್ಟರಿ ಡಿಸೀಸ್ ಅಂತ ಹೇಳ್ತೀವಿ. ಇದು ಕೊರೋನರಿ ಆರ್ಟರಿ ಡಿಸೀಸ್ ಅನ್ನೋ ಪದದ ಅರ್ಥ. ಇನ್ನ ಎರಡನೇದಾಗಿ ನೀವು heart attack ಅಂತ ಕೇಳಿದ್ರಿ. ಈ ಕೊಲೆಸ್ಟ್ರಾಲ್ ರಕ್ತನಾಳದಲ್ಲಿ ಕುತ್ಕೊಂಡು ಗ್ರಾಜುಲಿ ಹಂಗೆ ಪ್ರೋಗ್ರೆಸ್ ಆಗಿ ten ten percent, twenty percent, thirty percent blockage ಆಗ್ತಾ ಆಗ್ತಾ ಒಂದು ಸಂದರ್ಭದಲ್ಲಿ ಸಡನ್ ಆಗಿ ಅದು ಏನು ಕೊಲೆಸ್ಟ್ರಾಲ್ ರಕ್ತನಾಳದಲ್ಲಿ ಕೂತಿರುತ್ತೆ ಅದು ರಪ್ಚರ್ ಆಗಿ ಅಂದ್ರೆ ಹೊಡ್ಕೊಂಡು ಅದರ ಮೇಲೆ ರಕ್ತ ಹೆಪ್ಪುಗಟ್ಟುತ್ತೆ. ಸೊ ಪ್ಲೇಟ್ಲೆಟ್ಸ್ ಮತ್ತೆ ಬಿಳಿ ರಕ್ತ ಕಣಗಳು, ಕಪ್ಪು ಕಪ್ಪು ಕೆಂಪು ರಕ್ತ ಕಣಗಳು ಅವೆಲ್ಲ ಕುತ್ಕೊಂಡು ಯಾವಾಗ ಅದು ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಬ್ಲಾಕ್ ಆಗಿ ಅಥವಾ ಮೇಜರ್ ಬ್ಲಾಕೇಜ್ ಆಗಿ ಆ ಹಾರ್ಟಿನ ಮಸಲ್ಸ್ಗೆ ರಕ್ತ ಸಂಚಲನೆ ಸಂಪೂರ್ಣವಾಗಿ ಕಮ್ಮಿ ಆಗುತ್ತೆ, ಅವಾಗ heart attack ಆಗುತ್ತೆ. ಅದಕ್ಕೆ ನಾವು ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತ ಕರಿತೀವಿ. Coronary artery disease ಮತ್ತೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್, heart attack ಏನ್ ಹೇಳ್ತೀವಿ, ಇದಕ್ಕೆ ಅನೇಕ ಕಾರಣಗಳಿದಾವೆ. ಕಾಮನ್ ಆಗಿ ಇದು ಆಗುವಂಥದ್ದು ಹೈ ಬಿ ಪಿ ಜಾಸ್ತಿ ಇರುವಂತ ಪೇಷಂಟ್ಸ್ ಅಲ್ಲಿ, that is ರಕ್ತದೊತ್ತಡ ಇರುವಂತವ್ರಿಗೆ, ಸಕ್ಕರೆ ಕಾಯಿಲೆ ಇರುವಂತವ್ರಿಗೆ, ಮತ್ತೆ ಬೊಜ್ಜು ಇರುವಂತವ್ರಿಗೆ, ಓವರ್ ವೆಯ್ಟ್ ತೂಕ ಜಾಸ್ತಿ ಇರುವಂತವ್ರಿಗೆ, ಒಬೆಸಿಟಿ ಅಂತ ಹೇಳ್ತೀವಿ ಇಂಗ್ಲಿಷಲ್ಲಿ, ಮತ್ತೆ ಸೆಡೆಂಟರಿ ಲೈಫ್ ಸ್ಟೈಲ್, ಏನು ಜಾಸ್ತಿ ಕೆಲಸ ಮಾಡದಲೆ ಕೂತಲ್ಲೇ ಕೂತಿರುವಂತವ್ರಿಗೆ, ಮತ್ತೆ ಟೈಪ್ ಎ ಪರ್ಸನಾಲಿಟಿ ಅಂದ್ರೆ ತುಂಬಾ ಸ್ಟ್ರೆಸ್ ತಗೊಂಡು ಯಾವಾಗ್ಲೂ ಮೆಂಟಲ್ ಸ್ಟ್ರೆಸ್ ಅಲ್ಲಿ ಇರುವಂತವ್ರಿಗೆ ಇದು heart attack ಅನ್ನೋದು ಅಥವಾ ಕೊರೋನರಿ ಆರ್ಟರಿ ಡಿಸೀಸ್ ಕಾಮನ್ ಆಗಿ ಆಗುತ್ತೆ. ಅದಲ್ಲದೆ ಕೆಟ್ಟ ಚಟಗಳಿಂದ, ಲೈಕ್ ಬೀಡಿ ಸಿಗರೇಟ್ ಸೇದೋದ್ರಿಂದ, ತಂಬಾಕು ತಿನ್ನೋದ್ರಿಂದ, ಆಲ್ಕೋಹಾಲ್ ಕುಡಿಯೋದ್ರಿಂದ, ತಂಬಾಕು ತಿನ್ನೋದು, ಇದು ಈ ಕಾರಣಗಳಿಂದ ಕೂಡ ಆಗ್ತದೆ. ಮತ್ತೆ ಇದೆಲ್ಲದರ ಜೊತೆಗೆ Coronary artery disease ಗಂಡಸರಲ್ಲಿ ಹೆಂಗಸರಿಗಿಂತ ಸ್ವಲ್ಪ ಜಾಸ್ತಿ ಹಾಗೂ ಕಾಮನ್ ಆಗಿ ನೋಡುವಂಥದ್ದು forty to sixty years of age group. ಈ ಏಜ್ ಗ್ರೂಪ್ ಅಲ್ಲಿ forty and above age group ಅಲ್ಲಿ ಅದು ಕಾಮನ್. ಬಟ್ ಇತ್ತೀಚೆಗೆ ಏನಾಗ್ತಾ ಇದೆ ಅಂದ್ರೆ ಯಂಗ್ ಏಜ್ ಅಲ್ಲಿ ಕೂಡ ಕೊರೋನರಿ ಆರ್ಟರಿ ಡಿಸೀಸ್ ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ಫ್ಯಾಮಿಲಿ ಹಿಸ್ಟ್ರಿ ಇದ್ದಂಥವ್ರಿಗೆ ಕೊರೋನರಿ ಆರ್ಟರಿ ಡಿಸೀಸ್ ಆಗುವಂತ ರಿಸ್ಕ್ ಜಾಸ್ತಿ ಇರುತ್ತೆ. ವಂಶಪಾರಂಪರ್ಯವಾಗಿ ಕೆಲವೊಂದು ಜೀನ್ಸ್ ಮೂಲಕ ಕೂಡ ಕೊರೋನರಿ ಆರ್ಟರಿ ಡಿಸೀಸ್ ಆಗುವಂತ ಸಾಧ್ಯತೆ ಇರ್ತದೆ. ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು ನಾವು. ಪೇಷಂಟ್ಸ್ ಕೂಡ ಅರ್ಥ ಮಾ ಯಾವಾಗ ಅವ್ರು ಕೊರೋನರಿ ಆರ್ಟರಿ ಡಿಸೀಸ್ ಆಗಿ ಬರ್ತಾರೆ, ಈ ಎಲ್ಲ ರಿಸ್ಕ್ ಫ್ಯಾಕ್ಟರ್ಗೂ ಅಸೆಸ್ ಮಾಡಿ ಇವೆಲ್ಲದಕ್ಕೂ ಕೂಡ ಅಡ್ರೆಸ್ ಮಾಡ್ಬೇಕಾಗುತ್ತೆ. Coronary artery disease wide spectrum of manifestations ಇರುತ್ತೆ. ಸೊ ಈ ಕೆಲವರಿಗೆ ಗ್ರಾಜುವಲಿ ಬ್ಲಾಕ್ ಡೆವಲಪ್ ಆಗ್ತಾ ಇರುತ್ತೆ, ಅಂತವ್ರಿಗೆ ಏನೂ ಸಿಂಪ್ಟಮ್ಸ್ ಇಲ್ದಲ್ಲೇನೂ ಇರ್ಬೋದು ಸ್ಟಾರ್ಟಿಂಗ್ ಅಲ್ಲಿ. ಎವೆಂಚುಲಿ ಅವರಿಗೆ ಸ್ವಲ್ಪ ನಡೆದ್ರೆ ಎದೆ ನೋವು ಬರೋದು, ಕೂತ್ಕೊಂಡಾಗ ಯಾವತ್ತೂ ಎದೆ ನೋವು ಇರುತ್ತೆ. ನಡೆದ್ರೆ ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ನಡೆದ್ರೆ ಎದೆ ನೋವು ಬರುತ್ತೆ, ಮೆಟ್ಲು ಹತ್ತಿದ್ರೆ ಎದೆ ನೋವು ಬರುತ್ತೆ, ಏನಾದ್ರು ತುಂಬಾ ಹೆವಿ ಕೆಲಸ ಮಾಡಿದ್ರೆ ಎದೆ ನೋವು ಬರುತ್ತೆ, ಓಡಿದಾಗ ಎದೆ ನೋವು ಬರುತ್ತೆ ಅಂತ ಕೆಲವ್ರು ಹೇಳ್ತಾರೆ. ಅದಕ್ಕೆ ನಾವು ಕ್ರಾನಿಕ್ ಸ್ಟೇಬಲ್ ಆಂಜೈನಾ ಅಂತ ಕರಿತೀವಿ. ಅದಲ್ಲದೆ ಕೆಲವರು ಅದು ಒಂದು end of the spectrum, and other end of the spectrum ಯಾಕೆ ಅಂದ್ರೆ ಫಸ್ಟ್ ಈ ತರ ಬ್ಲಾಕೇಜ್ ಒಂದು ತರ್ಟಿ ಪರ್ಸೆಂಟ್ ಫೋರ್ಟಿ ಪರ್ಸೆಂಟ್ ಅಥವಾ ಫಿಫ್ಟಿ ಪರ್ಸೆಂಟ್ ಬ್ಲಾಕೇಜ್ ಇರ್ತದೆ. ಅದು ಸಡನ್ ಆಗಿ ರಪ್ಚರ್ ಆಗಿ ಅದ್ರ ಮೇಲೆ ರಕ್ತ ಹೆಪ್ಪುಗಟ್ಟಿ ಸಡನ್ ಆಗಿ ಮೇಜರ್ ಬ್ಲಾಕೇಜ್ ಆಗಿ heart attack ಆಗಿ ಬರ್ತಾರೆ. ಅದು another end of the spectrum. So ಇದೆರಡೂ ಗೊತ್ತಾ, ಆ ತರ heart attack ಆಗಿ ಯಾಕೆ ಬಂದ್ ಯಾರು ಬರ್ತಾರೆ ಅವ್ರಿಗೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತ ಕರಿತೀವಿ. ಅದು ಎಮರ್ಜೆನ್ಸಿ ಇರುತ್ತೆ, ಪೇಷಂಟ್ ನ ಇಮಿಡಿಯೇಟ್ ಆಗಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಮಾಡ್ಬೇಕಾಗುತ್ತೆ. Another end of the spectrum so chronic stable angina ಅಂತ ಕರಿತೀವಿ. ಅಂದ್ರೆ ಸೊ ನಡೆದಾಗಷ್ಟೇ ಎದೆ ನೋವು ಬರೋದು, ಕೆಲಸ ಮಾಡಿದಾಗಲಷ್ಟೇ ಎದೆ ನೋವು ಬರೋದು, ಅಥವಾ ಕೆಲವರಿಗೆ ಎದೆ ನೋವು ಇರೋದಿಲ್ಲ, ಬರೀ ನಡೆದ್ರೆ ಉಬ್ಸ ಬರ್ತದೆ, ಆ ಆ ಥರನೂ ಇರ್ಬೋದು ಕೆಲವರಿಗೆ. ಮತ್ತೆ heart attack ಆದಾಗ ಏನ್ ಸಿಂಪ್ಟಮ್ಸ್ ಇರುತ್ತೆ ಅದು ಇಂಪಾರ್ಟೆಂಟ್. ಯಾಕೆಂದ್ರೆ ಅದು ಎಮರ್ಜೆನ್ಸಿ ಇರುತ್ತೆ, ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಪೇಷಂಟ್ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಮಾಡ್ಬೇಕಾಗುತ್ತೆ, ಇಲ್ಲಾಂದ್ರೆ ಪ್ರಾಣಕ್ಕೆ ಅಪಾಯ ಸಾಧ್ಯತೆ ಇರುತ್ತೆ. ಸೊ ಅದು ಎಲ್ಲ ಜನರು ತಿಳ್ಕೊಳ್ಳೋಂಥದ್ದು ತುಂಬಾ ಇಂಪಾರ್ಟೆಂಟ್. ಸೊ heart attack ಆದಾಗ most common symptom chest pain. So ಈ ಎದೆ ನೋವು ಹೆಂಗಿರ್ತದೆ ಅಂದ್ರೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆಗಿಂತ ಜಾಸ್ತಿ ಪೇನ್ ಕಂಟಿನ್ಯೂಸ್ ಆಗಿರುತ್ತೆ. ಭಾರ ಎದೆಯಲ್ಲಿ ಭಾರ ಇಟ್ಟಂಗೆ ಆಗ್ತದೆ, ತುಂಬಾ ತೂಕದ ತೂಕ ಒಂದು ಹತ್ತು ಇಪ್ಪತ್ತು ಕೆಜಿ ಕಲ್ಲು ಎದೆ ಮೇಲೆ ಏರಿದ ತರ ಒಂದು ಡಿಸ್ಕಂಫರ್ಟ್ ಇರುತ್ತೆ. ಮತ್ತೆ ಅಸೋಸಿಯೇಟೆಡ್ ವಿತ್ ಅದ್ರ ಜೊತೆಗೆ ಸ್ವೆಟಿಂಗ್ ಇರುತ್ತೆ, ಉಸಿರಾಡ್ಲಿಕ್ಕೆ ತೊಂದರೆ ಆದಂಗೆ ಅನ್ಸ್ತದೆ. ಆಮೇಲೆ ಅವ್ರಿಗೆ ಒಂಥರ ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಇರ್ತದೆ. ಮತ್ತೆ ಈ ಎದೆ ನೋವು ಹೇಗೆ ಅಂತಂದ್ರೆ ಎರಡು ಕಡೆ ನಮ್ಮ ಭುಜಕ್ಕೆ ಮತ್ತೆ ಕೈನ ಇನ್ನರ್ ಸೈಡ್ ಅಲ್ಲಿ ಕೂಡ ರೇಡಿಯೇಟ್ ಆಗ್ಬಹುದು. ಮತ್ತೆ ಈ ಪೇನ್ ಏನಾದ್ರು ನಾವು ರೆಸ್ಟ್ ತಗೊಂಡ್ರು ಕೂಡ ಸಬ್ಸೈಡ್ ಆಗೋದಿಲ್ಲ. ಓಕೆ, ಈ ತರ ಇದ್ದಂತ ಸಂದರ್ಭದಲ್ಲಿ ಮತ್ತೆ ಎಕ್ಸೆಸಿವ್ ಬೆವರು ಬರ್ತಾ ಇರುತ್ತೆ ಪೇಷಂಟ್ಗೆ. ಕೆಲವರಿಗೆ ಆ ಸಂಕಟಕ್ಕೆ ಅನ್ಕಾನ್ಶಿಯಸ್ ಆಗ್ಬಿಡ್ತಾರೆ ಕೆಲವು ಸಲ.
ಆ ಈ ತರ ಸಿಂಪ್ಟಮ್ಸ್ ಇದ್ದಾಗ ಅವ್ರು ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ರಿಪೋರ್ಟ್ ಮಾಡಬೇಕು. ಮತ್ತೆ ವಯಸ್ಕರಲ್ಲಿ ಈ ಕ್ಲಾಸಿಕಲ್ ಎದೆನೋವು ಕೂಡ ಬರ್ದಲೇನೂ ಇರ್ಬೋದು. ಜಸ್ಟ್ ಬರೀ ಬೆವರು ಬಂತು, ಬರೀ ಉಸಿರಾಡ್ಲಿಕ್ಕೆ ತೊಂದರೆ ಆಯ್ತು, ಏನೋ ಕೆಲಸ ಮಾಡ್ತಿರೋ ಸಡನ್ ಆಗಿ ಅನ್ಕಾನ್ಶಿಯಸ್ ಆದ್ರು, ಈ ತರ ಕೂಡ ಸಿಂಪ್ಟಮ್ಸ್ ಇಟ್ಕೊಂಡು ಎಷ್ಟೋ ಜನ heart attack ಆಗಿ ಹಾಸ್ಪಿಟಲ್ಸ್ಗೆ ಬರ್ತಾರೆ. ಈ ತರ ಸಿಂಪ್ಟಮ್ಸ್ ಕೂಡ ಇದ್ದಾಗ heart attack ಅನ್ನ ಸಸ್ಪೆಕ್ಟ್ ಮಾಡಿ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ further evaluation with E C G, blood test, echocardiogram ಮಾಡಿಸ್ಬೇಕು. ಈ heart attack ಅಥವಾ ಕೊರೋನರಿ ಆರ್ಟರಿ ಡಿಸೀಸ್ಗೆ ಇಮಿಡಿಯೇಟ್ ಚಿಕಿತ್ಸೆ ಇಂಪಾರ್ಟೆಂಟ್. ಸೊ ಏನಾದ್ರೂ ಟ್ರೀಟ್ಮೆಂಟ್ ಮಾಡೋದಲ್ಲೇ ಬಿಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಟೆನ್ ಟು ಒನ್ ಮಂತ್ ಅಲ್ಲಿ ಒಂದು eight to ten percent mortality ಅಂತ ಹೇಳ್ತೀವಿ. ಅಂದ್ರೆ ಪ್ರಾಣಕ್ಕೆ ಅಪಾಯ ಆಗುವಂತ ಸಾಧ್ಯತೆ ಇರುತ್ತೆ. ಒಂದು ನೂರು ಜನದಲ್ಲಿ ಒಂದು ಎಂಟರಿಂದ ಹತ್ತು ಪರ್ಸೆಂಟ್ ಜನರಿಗೆ ಇಮಿಡಿಯೇಟ್ ಅಂದ್ರೆ ವಿತಿನ್ ಒನ್ ಮಂತ್ ಪ್ರಾಣಕ್ಕೆ ಅಪಾಯ ಆಗುವಂತ ಸಾಧ್ಯತೆ ಇರುತ್ತೆ. ಬಟ್ ಅದು ಯಾರಿಗೆ ಬೇಕಾದ್ರೂ ಆಗ್ಬೋದು, ಕೆಲವರಿಗೆ ಇಮಿಡಿಯೇಟ್ ಆಗೋ ಆಗ್ಬೋದು. ಈ ಅಂಡ್ ಈ heart attack ಆದಾಗ ಕಾಮನ್ ಆಗಿ ಪ್ರಾಣಕ್ಕೆ ಅಪಾಯ ಆಗುವಂತ ಕಾರಣ ಅರಿಥ್ಮಿಯಾ ಅಂತ ಹೇಳ್ತೀವಿ, ವೆಂಟ್ರಿಕ್ಯುಲರ್ ಟಾಕಿಕಾರ್ಡಿಯಾ ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಅಂತ ಹೇಳ್ತೀವಿ. ಅದೇಗೆ ಅಂದ್ರೆ ನಾರ್ಮಲ್ ಆಗಿ ನಮ್ದು heart beat sixty to hundred ಇರುತ್ತೆ. ಈ heart attack ಆದಾಗ ಏನಾಗ್ತದೆ ಅಂದ್ರೆ ಕೆಲವರಿಗೆ ಸಡನ್ ಆಗಿ ವೆಂಟ್ರಿಕ್ಯುಲರ್ ಟಾಕಿಕಾರ್ಡಿಯಾ ಅನ್ನೋದು ಆಗಿ ಹಾರ್ಟ್ ಇಂಪಲ್ಸ್ ನಾರ್ಮಲ್ ಜಾಗದಿಂದ ಬರ್ಲಿಕ್ಕೆ ಶುರು ಆಗಿ ಸಡನ್ ಆಗಿ heart rate two fifty three hundred ಹೋಗ್ಬಿಡ್ತದೆ. ಅಂತ ಸಂದರ್ಭದಲ್ಲಿ ಹಾರ್ಟ್ ಪೂರ್ತಿ ನಿಂತ ಹಾಗೆ ಲೆಕ್ಕ. ಆ ತರ ಆದಾಗ ಸಡನ್ ಆಗಿ ಡೆತ್ ಆಗ್ತದೆ. ಕೆಲವರಿಗೆ heart attack ಆಗಿ ವೀಕ್ ಆಗಿರುವಂತಹ ಹಾರ್ಟ್ ಮಾಂಸ ಏನಿರುತ್ತೆ ಅದು ಒಡ್ಕೊಂಡು ಅದು ಫ್ರೀ ವಾಲ್ ರಪ್ಚರ್ ಅಥವಾ ವೆಂಟ್ರಿಕ್ಯುಲರ್ ಸೆಪ್ಟಲ್ ರಪ್ಚರ್ ಅಂತ ಹೇಳ್ತೀವಿ. ಆ ತರದಾದಾಗ ಕೂಡ ಹಾರ್ಟ್ ಸಡನ್ ಆಗಿ ನಿಂತು ಹೋಗ್ತದೆ. ಅವಾಗ ಇಮಿಡಿಯೇಟ್ ಆಗಿ ಪ್ರಾಣ ಹೋಗ್ತದೆ, ಏನೂ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಸಂದರ್ಭದಲ್ಲಿ. ಸೊ ಈ ರೀತಿಯ ಕಾಂಪ್ಲಿಕೇಶನ್ಸ್ ಅನ್ನ ಪ್ರಿವೆಂಟ್ ಮಾಡ್ಬೇಕು ಅಂದ್ರೆ ಆದಷ್ಟು ಬೇಗ ಚಿಕಿತ್ಸೆಯನ್ನ ಕೊಡ್ಬೇಕು. ಡಿಲೇ ಆದಷ್ಟು ಈ ತರ ಆಗುವಂತ ಕಾಂಪ್ಲಿಕೇಶನ್ಸ್ ರೇಟ್ ಜಾಸ್ತಿ ಆಗ್ತದೆ. So heart attack eight to ten percent mortality overall. So immediate ಆಗಿ ಟ್ರೀಟ್ಮೆಂಟ್ ಮಾಡೋದು ಬಹು ತುಂಬಾ ಇಂಪಾರ್ಟೆಂಟ್. ಒಂದು ಪ್ರಾಣಕ್ಕೆ ಅಪಾಯ ಆಗೋ ಸಾಧ್ಯತೆ ಇರುತ್ತೆ. ಇನ್ನೊಂದು, ಒಂದ್ ವೇಳೆ ಪ್ರಾಣಕ್ಕೆ ಅಪಾಯ ಆಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಹಾರ್ಟ್ ಮಸಲ್ಸ್ ವೀಕ್ ಆಗ್ತಾ ಹೋಗುತ್ತೆ. ಅವಾಗ ಏನಾಗ್ತದೆ, ಅವರಿಗೆ ಉಬ್ಸ ಬರ್ಲಿಕ್ಕೆ ಶುರು ಆಗುತ್ತೆ. ಜೀವಂತ ಇದ್ರೂ ಕೂಡ ಹಾರ್ಟ್ ವೀಕ್ ಇದ್ರೆ ಅವರಿಗೆ ಉಬ್ಸ ಬರ್ಲಿಕ್ಕೆ ಶುರು ಆಗೋದು, ಸುಸ್ತಾಗುವಂಥದ್ದು. ಹಾರ್ಟ್ ವೀಕ್ ಇದ್ರೆ ಮತ್ತೆ ಲೈಫ್ ಲಾಂಗ್ they will be ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿ ಜೀವನ ನಡೆಸಬೇಕಾಗುತ್ತೆ, ಮತ್ತೆ ಮತ್ತೆ ಹಾಸ್ಪಿಟಲ್ ವಿಸಿಟ್ ಮಾಡ್ಬೇಕಾಗುತ್ತೆ. ಅದಕ್ಕೆ ಹಾರ್ಟ್ ಫೇಲ್ಯೂರ್ ಅಂತ ಹೇಳ್ತೀವಿ. ಅದು ಅನದರ್ ಕಾಂಪ್ಲಿಕೇಶನ್. ಸೊ ಅಂತ ಪೇಷಂಟ್ಸ್ಗೆ ಏನಂದ್ರೆ ಜೀವಂತವಾಗಿದ್ರು ಕೂಡ ಹಾರ್ಟ್ ವೀಕ್ ಇರೋದ್ರಿಂದ ಅವರು ಜೀವನ ಮಾಮೂಲಿ ರೀತಿಯಲ್ಲಿ ನಡೆಸ್ಲಿಕ್ಕೆ ಆಗೋದಿಲ್ಲ. ಮತ್ತೆ ಮತ್ತೆ ಉಬ್ಸ ಬರೋದು, ಸುಸ್ತಾಗೋದು, ಮತ್ತೆ ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗೋದು, ಈ ರೀತಿ ತೊಂದರೆಗಳಿರ್ತದೆ. ಒಂದು ಏನು ಅಂತಂತಂದ್ರೆ ಈ ಪೇಷಂಟ್ಸ್ ಕೊರೋನರಿ ಆರ್ಟರಿ ಡಿಸೀಸ್ ಒಂದ್ಸಲ ಡಯಾಗ್ನೋಸ್ ಆದ್ಮೇಲೆ ಡಾಕ್ಟರ್ ಈ ತರ ಕನ್ಸಲ್ಟ್ ಮಾಡಿ ಅದನ್ನ ಡಯಾಗ್ನೋಸ್ ಮಾಡ್ತಾರೆ. ಮಾಡಾದ್ಮೇಲೆ ಅವರಿಗೆ ಒಂದ್ ತುಂಬಾ ಮುಖ್ಯವಾದ ಅಂಶ ಏನಂತಂದ್ರೆ ಏನೇನ್ ಮಾತ್ರೆಗಳು ಕೊಟ್ಟಿರ್ತೀವಿ ಅದನ್ನ ರೆಗ್ಯುಲರ್ ಆಗಿ ಕರೆಕ್ಟ್ ಆಗಿ ತಗೋಬೇಕು. ಯಾವ ಟೈಮಿಗೆ ಹೇಳಿರ್ತೀವಿ ಆ ಟೈಮಿಗೆ ಕರೆಕ್ಟ್ ಆಗಿ ತಗೋಬೇಕು.
ಮತ್ತೆ ಯಾವುದೇ ಮಾತ್ರೆ ಕೂಡ ತಾವು ತಾವಾಗೆ ನಿಲ್ಸ್ಲಿಕ್ಕೆ ಹೋಗ್ಬಾರ್ದು. ನನಗೆ ಮಾತ್ರೆ ಜಾಸ್ತಿ ಆಗಿದೆ, ಆರಾಮಿದ್ದೀನಿ, ಮಾತ್ರೆ ತಗೊಳೋದ ಸ್ವಲ್ಪ ದಿನ ನಿಲ್ಸ್ ನೋಡೋಣ ಅಂತ ಮಾಡುವಂತ ಪ್ರಯತ್ನ ಮಾಡಬಾರ್ದು. ಸೊ ರೆಗ್ಯುಲರ್ ಆಗಿ ಮಾತ್ರೆ ತಗೋಬೇಕು. ಸೆಕೆಂಡ್ ಆಗಿ ಅವ್ರದ್ದು ಜೀವನ ಶೈಲಿಯನ್ನ ಕರೆಕ್ಟಾಗಿ ಇಟ್ಕೋಬೇಕು. ಒಂದು ವ್ಯಾಯಾಮ, ರೆಗ್ಯುಲರ್ ವ್ಯಾಯಾಮ, ಎಕ್ಸಸೈಸ್ ಮಾಡಬೇಕು. ಅಂದ್ರೆ ಹೆವಿ ಎಕ್ಸಸೈಸ್ ಅಲ್ಲ, moderate intensity, mild to moderate intensity exercise ಅಂತ ಹೇಳ್ತೀವಿ. Like brisk walking or slow jogging, ಆ ಥರದ ಎಕ್ಸಸೈಸ್ ಮಾಡಬೇಕು. ಆಹಾರದಲ್ಲಿ ಕಂಟ್ರೋಲ್ ಇರಬೇಕು. ಆಹಾರದಲ್ಲಿ ಕಂಟ್ರೋಲ್ ಅಂತಂದ್ರೆ ಈ ಜಂಕ್ ಫುಡ್ ಅಂತ ಹೇಳಿ ಹೇಳಿದೀವಿ, ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. Oily items, deep fried items, ಮತ್ತೆ ನಾನ್ ವೆಜ್ ಡಯಟ್ ಏನಿರುತ್ತೆ, ಮಾಂಸ ಪದಾರ್ಥಗಳೇನಿರ್ತದೆ, ಚಿಕನ್ ಮಟನ್ ಅಂತದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಮತ್ತೆ ಸ್ವಲ್ಪ ತರಕಾರಿಗಳನ್ನು ಜಾಸ್ತಿ ತಿನ್ಬೇಕು. ಫ್ರೂಟ್ಸ್ಗಳನ್ನ ಡಯಾಬಿಟಿಸ್ ಇಲ್ದಲ್ಲೇ ಇದ್ರೆ ಫ್ರೂಟ್ಸ್ ಕೂಡ ಚೆನ್ನಾಗಿ ತಿನ್ಬೋದು. ಆಮೇಲೆ ಅವರು ಡಾಕ್ಟ್ರು ಯಾವಾಗ ಹೇಳ್ತಾರೆ ಆ ಟೈಮಲ್ಲಿ ಕರೆಕ್ಟಾಗಿ ಹೋಗಿ ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡಬೇಕು. ಮತ್ತೆ ಇನ್ನೊಂದು ಏನಂದ್ರೆ ಅವ್ರು ಓವರ್ the counter medicines ಏನಿರುತ್ತೆ ಅಂಥವು ಕೂಡ ಅವಾಯ್ಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಏನಾದ್ರು ಏನೋ ತಲೆನೋವು ಬಂತು, ಏನೋ ಆಯ್ತು ಅಂತ ಹೋಗಿ ಮೆಡಿಕಲ್ ಶಾಪಲ್ಲಿ ಡೈರೆಕ್ಟ್ ಆಗಿ ಅವರೇ ಹೋಗಿ ಮಾತ್ರೆ ತಗೋಬಾರ್ದು. ನೆಕ್ಸ್ಟ್ ಅವ್ರಿಗೆ ಏನೇ ಸಮಸ್ಯೆ ಬಂದ್ರು ಅವ್ರು ಹೋಗಿ ಬೇರೆ ಡಾಕ್ಟರ್ಸ್ ಕನ್ಸಲ್ಟ್ ಮಾಡಿದಾಗ ಅವ್ರಿಗೆ ಹಾರ್ಟ್ ಇದು ಸಮಸ್ಯೆ ಇರೋದ್ರ ಬಗ್ಗೆ ಡಾಕ್ಟರ್ಗೆ ಇನ್ಫಾರ್ಮ್ ಮಾಡಬೇಕು. ಸೊ ಮತ್ತೆ ಮತ್ತೆ ಇನ್ನೊಂದು ಏನಂತಂದ್ರೆ ಅವ್ರದ್ದು ಏನ್ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ, like hypertension, diabetes, high cholesterol, ಕೊಬ್ಬಿನಾಂಶ ಜಾಸ್ತಿ ಇರೋದು, ಇವನ್ಗಳು ಕೂಡ ತುಂಬಾ ಚೆನ್ನಾಗಿ ಕಂಟ್ರೋಲ್ ಇಟ್ಕೋಬೇಕು. ಅವಾಗ ಕೊರೋನರಿ ಆರ್ಟರಿ ಡಿಸೀಸ್ ಮತ್ತೆ ಪ್ರೋಗ್ರೆಸ್ ಆಗೋದನ್ನ ತಡೆಗಟ್ತದೆ. ಮತ್ತೆ ಅವ್ರದ್ದು ಏನ್ ಚಟಗಳಿರುತ್ತೆ, ಸ್ಮೋಕಿಂಗ್, ಬಿಡಿ ಸಿಗರೇಟ್ ಸೇದೋದು, ಡ್ರಿಂಕ್ಸ್, ತಂಬಾಕು ಏನಿರುತ್ತೆ ಎಲ್ಲವನ್ನು ಹಂಡ್ರೆಡ್ ಪರ್ಸೆಂಟ್ ಸಂಪೂರ್ಣವಾಗಿ ಬಿಟ್ಬಿಡ್ಬೇಕು. ಅದು ಬಿಟ್ರೆ ಆಹಾರದಲ್ಲಿ ಏನಂತಂತಂದ್ರೆ ಡಯಾಬಿಟಿಸ್ ಇದ್ರೆ ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ಎಲ್ಲ ಇರ್ತದೆ. ಲೈಕ್ ಸ್ವಲ್ಪ ರೈಸ್ ಸ್ವಲ್ಪ ಕಮ್ಮಿ ತಗೋಬೇಕು, ಮತ್ತೆ ಕ್ಯಾಲೋರೀಸ್ ಎಲ್ಲ ನೋಡ್ಕೊಂಡು ಕನ್ಸ್ಯೂಮ್ ಮಾಡ್ಬೇಕು ಅಂತ. ಡಯಾಬಿಟಿಕ್ ಇಲ್ದಲೇ ಇದ್ದ ಸಂದರ್ಭದಲ್ಲಿ ಮಾಮೂಲಿಯಾಗಿ ರೆಗ್ಯುಲರ್ ಡಯಟ್ ಏನಿರುತ್ತೆ ಅದನ್ನೇ ಸ್ವಲ್ಪ ಆಯಿಲಿ ಐಟಮ್ಸ್, ಫ್ರೈಡ್ ಐಟಮ್ಸ್ ಇಂಥವನ್ನೆಲ್ಲ ಅವಾಯ್ಡ್ ಮಾಡಿ ಮಾಮೂಲಿ ಡಯಟ್ ತಗೊಂಡ್ರೆ ಸಾಕು. ಕೊರೋನರಿ ಆರ್ಟರಿ ಡಿಸೀಸ್ಗೆ ಮಲ್ಟಿಪಲ್ ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ. ಒಂದು ಮೆಡಿಸಿನ್ಸ್ ಮೋಸ್ಟ್ ಇಂಪಾರ್ಟೆಂಟ್. ಮಾ ಔಷಧಿ ಏನ್ ಕೊಡ್ತೀವಿ ಅದು ತುಂಬಾ ಮುಖ್ಯವಾಗಿರುತ್ತೆ. ಸೊ ಅದರಲ್ಲಿ ಬರುವಂಥದ್ದು ಒಂದು ಬ್ಲಡ್ ಥಿನ್ನರ್ಸ್. ಅದ್ರ ಜೊತೆಗೆ ಯೂಶಲಿ heart attack ಆಗಿ ಬಂದಂತ ಸಂದರ್ಭದಲ್ಲಿ ನಾವು ಯೂಶಲಿ ಅಟ್ಲೀಸ್ಟ್ ಎರಡು ಬ್ಲಡ್ ಥಿನ್ನರ್ ಇಟ್ಟಿರ್ತೀವಿ. ಅದ್ ಬಿಟ್ರೆ ಇನ್ನೊಂದು ಏನಂತಂದು ಹೇಳಿದ್ರೆ, heart attack ಆಗಿ ಬಂದಂತ ಸಂದರ್ಭದಲ್ಲಿ ಮಾತ್ರೆಗಳು ಕೊಡೋ ಜೊತೆಗೆ ಏನಂದ್ರೆ ಹಾರ್ಟ್ ಇಂದು ರಕ್ತನಾಳದಲ್ಲಿ ಬ್ಲಾಕೇಜ್ ಇರೋದನ್ನ ಆದಷ್ಟು ಬೇಗ ಓಪನ್ ಮಾಡ್ಬೇಕು. ಇದನ್ನ ಓಪನ್ ಮಾಡ್ಲಿಕ್ಕೆ ನಮಗೆ ಎರಡು ಆಪ್ಷನ್ ಇರುತ್ತೆ. ಒಂದು ಇಮಿಡಿಯೇಟ್ ಆಗಿ ಆಂಜಿಯೋಗ್ರಾಮ್ ತಗೊಂಡು ಆಂಜಿಯೋಪ್ಲಾಸ್ಟಿ ಮಾಡುವಂಥದ್ದು, ಅದಕ್ಕೆ ಪ್ರೈಮರಿ ಆಂಜಿಯೋಪ್ಲಾಸ್ಟಿ ಅಂತ ಕರಿತೀವಿ. ಇನ್ನೊಂದು ಇಂಜೆಕ್ಷನ್, ಬ್ಲಡ್ ಕರಗಲಿಕ್ಕೆ ಒಂದು ಇಂಜೆಕ್ಷನ್ ಕೊಡ್ತೇವೆ, ಅದಕ್ಕೆ ನಾವು ಥ್ರೋಂಬೋಲೈಟಿಕ್ ಥೆರಪಿ ಅಂತ ಹೇಳ್ತೀವಿ, ಥ್ರೋಂಬೋಲೈಟಿಕ್ ಏಜೆಂಟ್ಸ್. ಯಾವ್ದಾದ್ರು ಒಂದು ಯೂಸ್ ಮಾಡಿ ಆ ಇಂಜೆಕ್ಷನ್ಸ್ ಕೊಟ್ರೆ ಆಗಿರುವಂತಹ ರಕ್ತನಾಳ ಓಪನ್ ಆಗಿ ರಕ್ತ ಸಂಚಲನ ಇಂಪ್ರೂವ್ ಆಗುತ್ತೆ. ಸೊ ಎರಡು ಆಪ್ಷನ್ ಇರುತ್ತೆ, ಪ್ರೈಮರಿ ಆಂಜಿಯೋಪ್ಲಾಸ್ಟಿ ಅಥವಾ ಥ್ರೋಂಬೊಲೈಸಿಸ್. ನಾವು ಪೇಷಂಟ್ಸ್ ಹತ್ರ ಮಾತಾಡ್ತೇವೆ, ಕೆಲವರು ಡೈರೆಕ್ಟ್ ಆಗಿ ಆಂಜಿಯೋಪ್ಲಾಸ್ಟಿ ಮಾಡ್ಲಿಕ್ಕೆ ಒಪ್ಕೊಂತಾರೆ, ಅಂತವ್ರಿಗೆ ಡೈರೆಕ್ಟ್ ಆಗಿ ಆಂಜಿಯೋಪ್ಲಾಸ್ಟಿ ಮಾಡಿ ಇದು ಮಾಡ್ತೀವಿ. That is the best treatment. ಕೆಲವರು ಫಸ್ಟಿಗೆ ನಮಗೆ ಇದು ಆಂಜಿಯೋಪ್ಲಾಸ್ಟಿ ಲೈಕ್ ಮೈನರ್ ಸರ್ಜರಿ ತರನೇ. ಸೊ ಕೆಲವರು ಫಸ್ಟಿಗೆ ಏನು ಆ ಥರ ಇಂಟರ್ವೆನ್ಷನ್ ಏನು ಬೇಡ, ನಮಗೆ ಫಸ್ಟ್ ಮಾತ್ರ ಇಂಜೆಕ್ಷನ್ ಎಲ್ಲ ಟ್ರೀಟ್ಮೆಂಟ್ ಮಾಡಿ ಅಂತ ಹೇಳ್ತಾರೆ. ಅಂತವ್ರಿಗೆ ನಾವು ಫಸ್ಟಿಗೆ ರಕ್ತ ಕರಲಿಕ್ಕೆ ಇಂಜೆಕ್ಷನ್ ಕೊಟ್ಬಿಟ್ಟು ಆಮೇಲೆ ರೆಸ್ಪಾನ್ಸ್ ನೋಡ್ಕೊಂಡು ಆಮೇಲೆ ಅವಶ್ಯಕತೆ ಇದ್ರೆ ಆಂಜಿಯೋಗ್ರಾಮ್ ಆಂಜಿಯೋಪ್ಲಾಸ್ಟಿ ಮಾಡಿ. ಆಂಜಿಯೋಗ್ರಾಮ್ ಅಲ್ಲಿ ಏನಂತ ಹೇಳಿದ್ರೆ ಹಾರ್ಟಿಂದು ರಕ್ತನಾಳದಲ್ಲಿ ಏನ್ ಬ್ಲಾಕೇಜ್ ಇದೆ ಅಂತ ನೋಡುವಂತ ಟೆಸ್ಟ್ಗೆ ಆಂಜಿಯೋಗ್ರಾಮ್ ಅಂತ ಮಾಡ್ತೀವಿ. ಅದನ್ನ ಯೂಶಲಿ ನಾವು ಕೈಯಿಂದ ಅಥವಾ ತೊಡೆಯಿಂದ ಮಾಡ್ತೀವಿ. ಮಾಡ್ಬಿಟ್ಟು ಹಾರ್ಟಿನ ತನಕ ಒಂದು ಟ್ಯೂಬ್ ತರ ಇರುತ್ತೆ, ಕೆಥೆಟರ್ ಅಂತ, ಅದನ್ನ ತಗೊಂಡೋಗಿ ಅದರಲ್ಲಿ ಕಾಂಟ್ರಾಸ್ಟ್ ಅಂತ ಒಂದು ಡೈ ಇರುತ್ತೆ, ಅದನ್ನ ಕೊಟ್ಬಿಟ್ಟು ಹಾರ್ಟಿನ ರಕ್ತನಾಳದಲ್ಲಿ ಎಕ್ಸ್ರೇ ಮೂಲಕ ನಾವು ಹಾರ್ಟಿನ ರಕ್ತನಾಳದಲ್ಲಿ ಬ್ಲಾಕೇಜ್ ಏನಾದ್ರೂ ಇದೆಯಾ ಅಂತ ನೋಡ್ತೀವಿ. ಅದ್ರಲ್ಲಿ ಗೊತ್ತಾಗ್ತದೆ ಎಷ್ಟು ಪರ್ಸೆಂಟೇಜ್ ಬ್ಲಾಕ್ ಇದೆ ಅಂತ. ಯೂಶಲಿ ಮೋರ್ ದನ್ ಸೆವೆಂಟಿ ಅಥವಾ seventy or eighty percent block ಇದ್ರೆ ಅದಕ್ಕೆ ಆಂಜಿಯೋಪ್ಲಾಸ್ಟಿ ಅಡ್ವೈಸ್ ಮಾಡ್ತೀವಿ. Let less than seventy percent blockage ಇದ್ರೆ ಮೆಡಿಸಿನ್ಸೇ ಸಾಕು ಅಂತ ಹೇಳ್ತೀವಿ. ಮಲ್ಟಿಪಲ್ ಬ್ಲಾಕ್ಸ್ ಇದ್ರೆ ಬೈಪಾಸ್ ಸರ್ಜರಿ ಅಡ್ವೈಸ್ ಮಾಡ್ತೇವೆ. ಒಂದು ಎರಡು ಬ್ಲಾಕ್ ಇದ್ರೆ ಯೂಶಲಿ ಆಂಜಿಯೋಪ್ಲಾಸ್ಟಿ ಮಾಡಿ ಸ್ಟಂಟ್ ಹಾಕೋದನ್ನ ಮಾಡ್ತೇವೆ. ಇದು ಕೊರೋನರಿ ಆರ್ಟರಿ ಡಿಸೀಸ್ ಮತ್ತೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ಗೆ ಇರುವಂತಹ ಟ್ರೀಟ್ಮೆಂಟ್. ಇದೆಲ್ಲ ಪ್ರೊಸೀಜರ್ ಏನೇ ಇದ್ರು ಮಾತ್ರೆಗಳು ತುಂಬಾ ಇಂಪಾರ್ಟೆಂಟ್. ಎಷ್ಟೋ ಜನ ಮಾತ್ರೆಯಲ್ಲಿ ಆರಾಮಾಗ್ತಾರೆ ಅಂತವ್ರನ್ನ ಜಸ್ಟ್ ಮಾತ್ರೆಯಲ್ಲೇ ಕಂಟಿನ್ಯೂ ಮಾಡ್ತಾರೆ. ಕೆಲವೊಬ್ಬರಿಗೆ ಮಾತ್ರೆ ತಗೊಂಡು ಕೂಡ ಎದೆನೋವೆಲ್ಲ ಬರ್ತಾ ಇದೆ ಅಂತಂದ್ರೆ ಅವಾಗ ಆಂಜಿಯೋಗ್ರಾಮ್ ಆಂಜಿಯೋಪ್ಲಾಸ್ಟಿ ಬೇಕಾಗ್ತದೆ.